ಆತ್ಮೀಯ ಮಿತ್ರರೇ, ಮತ್ತೊಂದು ಸುಂದರವಾದಂತಹ ಒಂದು ದೇಶಭಕ್ತಿ ಗೀತೆಯನ್ನು ಹಾಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡೋಣ. ಹೂ ಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಹೂ ಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಕತ್ತಲೆಗಿದು ಸಾವು ಸುತ್ತಲು ಮುಂಜಾವು, ಕತ್ತಲೆಗಿದು ಸಾವು ಸುತ್ತಲು ಮುಂಜಾವು. ಕರೆವುಳು ಶಾದೇವಿ ಮಂಗಳೇ ಸುಮಂಗಳೇ, ಎಚ್ಚರಾಗಿ ಕನಸು ಕಂಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ನೋವಿನಿರುಳು ನರಳಿ ನರಳಿ ಸರಿದಿದೆ, ನಗುವು ನಲಿವಿಗಾಗಿ ಕದವ ತೆರೆದಿದೆ. ನೋವಿನಿರುಳು ನರಳಿ ನರಳಿ ಸರಿದಿದೆ, ನಗುವು ನಲಿವಿಗಾಗಿ ಕದವ ತೆರೆದಿದೆ. ಸೂತ್ರಬದ್ಧ ಕಾರ್ಯ ನಮ್ಮ ಎದುರಿದೆ, ಲೋಕ ನಮ್ಮ ನಿಲುವಿಗಾಗಿ ಕಾದಿದೆ. ಅಬಲ ಶಕ್ತರೆಲ್ಲ ಸಬಲರು ನಾವೆಲ್ಲ, ಅಬಲ ಶಕ್ತರೆಲ್ಲ ಸಬಲರು ನಾವೆಲ್ಲ. ಹಗಲಿಗರಳಬೇಕು ನೈದಿಲೆ ನೈದಿಲೆ, ಹಗಲಿಗರಳಬೇಕು ನೈದಿಲೆ. ಹೂ ಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಹುಲಿಯ ಮಣಸಿ ಹಲ್ಲೆಣಿಸಿದ ಭರತ ಬಲ, ಚಕ್ರವ್ಯೂಹ ಮುರಿದ ಅಭಿಮನ್ಯು ಛಲ. ಹುಲಿಯ ಮಣಸಿ ಹಲ್ಲೆಣಿಸಿದ ಭರತ ಬಲ, ಚಕ್ರವ್ಯೂಹ ಮುರಿದ ಅಭಿಮನ್ಯು ಛಲ. ಹುಲಿಯ ಹೊಡೆದ ವೀರ ಹುಡುಗ ಹೊಯ್ಸಳ, ವೀರವಾರಸಿಕೆಯ ಹಿಂದೂ ಸಂಕುಲ. ಪುತ್ರ ಭಾವದೊಳಗೆ ಕ್ಷಾತ್ರ ಭಾವದೊಳಗೆ, ಪುತ್ರ ಭಾವದೊಳಗೆ ಕ್ಷಾತ್ರ ಭಾವ ಬೆಳಗ್ಗೆ, ರಾಷ್ಟ್ರಶಕ್ತಿ ಗದುವೆ ಹಿನ್ನೆಲೆ. ಹೂಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಸೋಲಿನ ಸುರ ಹೊಂದಬೇಕು ಅವನತಿ, ಗೆಲುವಿನ ಸ್ವರ ಪಡೆಯಬೇಕು ಉನ್ನತಿ. ಕಾರ್ಯಕಾಲ ಕಾಯುತಿಹಳು ಭಾರತಿ, ರಾಷ್ಟ್ರರಥಕ್ಕೆ ನಮ್ಮ ಶಕ್ತಿ ಸಾರಥಿ, ರಾಷ್ಟ್ರರಥಕ್ಕೆ ನಮ್ಮ ಶಕ್ತಿ ಸಾರಥಿ.
ಹೂ ಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಛಲದಲ್ಲಿ ಒಂದಾಗಿ ಜಗದಲ್ಲಿ ಮುಂದಾಗಿ, ಛಲದಲ್ಲಿ ಒಂದಾಗಿ ಜಗದಲ್ಲಿ ಮುಂದಾಗಿ, ನಿಲುವುದೊಂದೇ ನಮ್ಮ ಮುನ್ನೆಲೆ, ನಿಲುವುದೊಂದೇ ನಮ್ಮ ಮುನ್ನೆಲೆ. ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಹೂ ಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಕತ್ತಲೆಗಿದು ಸಾವು ಸುತ್ತಲು ಮುಂಜಾವು, ಕತ್ತಲೆಗಿದು ಸಾವು ಸುತ್ತಲು ಮುಂಜಾವು, ಕರೆವಳು ಶಾದೇವಿ ಮಂಗಳೇ ಸುಮಂಗಳೇ, ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಹೂ ಹರೆಯದ ಹೊಂಗನಸುಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ, ಹೇಳಿ ಹೇಳಿ ಎಚ್ಚರಾಗಿ ಕನಸು ಕಂಗಳೇ. ಅಬಲ ಶಕ್ತರೆಲ್ಲ ಸಬಲರು ನಾವೆಲ್ಲ, ಅಬಲ ಶಕ್ತರೆಲ್ಲ ಸಬಲರು ನಾವೆಲ್ಲ, ಹಗಲಿಗರಳಬೇಕು ನೈದಿಲೆ ನೈದಿಲೆ, ಹಗಲಿಗರಳಬೇಕು ನೈದಿಲೆ. ವಂದನೆಗಳು.